ಮದುವೆಗೆ AgniSakshi ಮುಖ್ಯ ಅಂತ ನಮ್ದೋಳಿಯವಳು, ಟ್ರೆಡಿಷನಲ್ ಹುಡುಗಿ, ನನ್ನ ತಂಗಿ ಸನ್ನಿಧಿ.
ಸ್ಯಾಂಡಲ್ವುಡ್ನ ಕಿರುತೆರೆಯಲ್ಲಿ ನಟಿಸುತ್ತಿರುವ ಸನ್ನಿಧಿ ನಿಮಗೆಲ್ಲ ಗೊತ್ತೇ ಇದೆ. ತಮ್ಮ ಮುಗ್ಧ ನಟನೆಯಿಂದ ಫೇಮಸ್ ಆಗಿದ್ದಾರೆ. ರಾತ್ರಿ 8 ಗಂಟೆ ಆಯಿತು ಎಂದರೆ ಎಲ್ಲರೂ ಟಿವಿಗೆ ಅಂಟಿಕೊಳ್ತಾರೆ. ಈ ಸೀರಿಯಲ್ ಇಷ್ಟೊಂದು ಸೂಪರ್ ಹಿಟ್ ಆಗಲು ಕಾರಣ ಏನು ಅಂತ ಹೇಳ್ತೇವೆ ಕೇಳಿ.
ಮನಸ್ಸಾಕ್ಷಿಯೇ ಮುಖ್ಯ ಅಂತ ನಮ್ದೋನಿಯವನು, ಪ್ರಾಕ್ಟಿಕಲ್ ಹುಡುಗ, ನನ್ನ ಗೆಳೆಯ ಸಿದ್ಧಾರ್ಥ್.
ಪವಿತ್ರವಾದ ಅಗ್ನಿಸಾಕ್ಷಿ ಎದುರು ಚಂಚಲ ಮನಸ್ಸು ಬೆಂದು ಹೋಗ್ತಿದೆ.
ಸಿದ್ಧಾರ್ಥ್ ಮತ್ತು ಸನ್ನಿಧಿ ಜೋಡಿ ಅಷ್ಟೊಂದು ಜನರಿಗೆ ಹಿಡಿಸಿದೆ. ಅದಕ್ಕಾಗಿಯೇ ತಪ್ಪದೆ ಈ ಧಾರಾವಾಹಿಯನ್ನ ನೋಡ್ತಾರೆ. ಹಾಗಾಗಿಯೇ ಕನ್ನಡದ ಅತ್ಯಂತ ಜನಪ್ರಿಯ ಧಾರಾವಾಹಿ ಎಂದರೆ AgniSakshi ಎಂದು ಹೇಳಬಹುದು.
ನನ್ ಗೆಳೆಯ ಸಿದ್ಧಾರ್ಥನ್ ಮದುವೆ.
ನನ್ನ ತಂಗಿ ಸನ್ನಿಧಿ ಜೊತೆ.
ಅರಿಶಿನ, ಮೆಹಂದಿ, ಅಂತರ್ಪಟ, ಅಗ್ನಿಸಾಕ್ಷಿ ಮುಂದೆ ಏಳ್ ಹೆಜ್ಜೆ.
ವಾಲ್ಗ ಊದಿಸ್ತೀವಿ, ಡೋಲು ಬಾರಿಸ್ತೀವಿ, ಎಲ್ರೂ ಬರ್ಬೇಕು.
ಸಿದ್ಧಾರ್ಥ್ ಮತ್ತು ಸನ್ನಿಧಿ ಲವರ್ಸ್, ಇಬ್ಬರು ಮದುವೆ ಆಗ್ತಾರೆ ಎಂಬ ಸುದ್ದಿ ಗಾಂಧಿನಗರದಲ್ಲಿ ಓಡಾಡ್ತಿತ್ತು. ಆದ್ರೆ ಅವರಿಬ್ಬರು ಒಳ್ಳೆಯ ಸ್ನೇಹಿತರೆಂದು ವಿಜಯ್ ಸೂರ್ಯ ಹಾಗೂ ವೈಷ್ಣವಿಯೇ ತಿಳಿಸಿದ್ದಾರೆ. ಈ ಜೋಡಿಗೆ ಸಖತ್ ಡಿಮ್ಯಾಂಡ್ ಕೂಡ ಇದೆ. ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ನಟಿಸುತ್ತಿರುವ ವೈಷ್ಣವಿ ಮತ್ತು ಸಿದ್ಧಾರ್ಥ್ಗೆ ಇನ್ನಷ್ಟು ಯಶಸ್ಸು ಸಿಗಲಿ ಎಂದು ಆಶಿಸುತ್ತೇವೆ. ಸುಷ್ಮಿತಾ, Jtv news.